ಸುಮಾರು 8 TMC ಮುಂದೆ ಅನುಕೂಲ ಆಗುತ್ತೆ ಬೆಳೆಗೆ. ಪ್ರತಿ ವರ್ಷ ನಾವು 7ನೇ ತಿಂಗಳು, 8ನೇ ತಿಂಗಳು, ಒಂದೊಂದ್ಸರಿ 8ನೇ ತಿಂಗಳು ಕೊನೆಯವರೆಗೆ ಬಿಟ್ಬಿಟ್ಟಿದ್ರು. ಈ ವರ್ಷ ಆ ರೀತಿ ಆಗಬಾರ್ದಂತೇಳಿ ಮುಂದೆಗೆ ಬಿಟ್ರೆ ಅನುಕೂಲ ಆಗುತ್ತೆ ಅಂತೇಳಿ ನಮ್ಮ ನೀರಾವರಿ ಸಲಹಾ ಸಮಿತಿ, ತುಂಗಭದ್ರಾ ಮಂಡಳಿಯವರು, ನಮ್ಮ ಶಾಸಕರು, ಸಂಸದರು ಮತ್ತೆ ತುಂಗಭದ್ರಾ ಸಲಹಾ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶಿವರಾಜ್ ತಂಗಡಿ ಅವರಿಗೆ ಮೊನ್ನೆನೇ ಒಂದು ಪತ್ರವನ್ನ ಬರೆದಿದ್ದೀವಿ. ಎಲ್ಲ MLAಗಳಿಗೆ, ಶಾಸಕರಿಗೆ ನೀವು ತಕ್ಷಣವೇ IC ಸಭೆಯನ್ನ ಕರೆದು ಈ ತಿಂಗಳು 25ಕ್ಕೆ ಬಿಡುವಂತ ಕಾರ್ಯಕ್ರಮ ಮಾಡಿದ್ರೆ ಬಹಳ ಜನಕ್ಕೆ ಅನುಕೂಲ ಆಗುತ್ತೆ. ಈ ವರ್ಷ ನಮ್ಮ HLC ಭಾಗದಲ್ಲಿ ಮೆಣಸಿನಕಾಯಿಯನ್ನು ಬೆಳಿತೀವಿ ನಾವು ಸುಮಾರು ವರ್ಷದಿಂದ. ಹೋದ ವರ್ಷ ನಾವು 2 ಲಕ್ಷ ಮೆಟ್ರಿಕ್ ಟನ್ ಅನ್ನ, 2 ಲಕ್ಷ ಕ್ವಿಂಟಲ್ ಅನ್ನ ಬೆಳೆದಿದ್ವಿ. ಈ ವರ್ಷ ಜನವರಿ ಕೊನೆಯವರೆಗೆ ನೀರು ಬೇಕು ಮೆಣಸಿನಕಾಯಿ. ಆದ್ರೆ ಈ ವರ್ಷ ಮೆಣಸಿನಕಾಯಿ ಬಿತ್ತೋ ರೈತರು ಬೀಜ ಕೂಡ ತಂದಿಲ್ಲ. ಯಾಕಂದ್ರೆ 80 ನವೆಂಬರ್ ನೀರು ಬಂದಾದ್ರೆ ಏನು ಗಾಬರಿ ಬಿದ್ದುಬಿಟ್ಟಿದ್ವಿ. ಏನೋ ಹಾಕ್ಬೇಕಂತ ಗೊತ್ತಿಲ್ಲ. ಇವಾಗ ಮೆಕ್ಕೆಜೋಳ ಹಾಕ್ಬೇಕಾ, ಮೆಣಸಿನಕಾಯಿ ಹಾಕ್ಬೇಕಾ? ಭತ್ತ ರೈತರಿಗೆ ಏನ್ ತೊಂದರೆ ಇಲ್ಲ ಒಂದ್ ಬೆಳೆಗೆ, ಆದ್ರೆ ಮೆಣಸಿನಕಾಯಿ ಹಾಕೋ ರೈತರಿಗೆ ತುಂಬಾ ತೊಂದರೆ ಆಗಿದೆ. ಸ್ಪಷ್ಟವಾಗಿ ನಮ್ಮ ಆಳುವಂತ ಸರ್ಕಾರ ಸ್ಪಷ್ಟವಾದಂತ ನಿರ್ಧಾರ ಹೇಳ್ಬೇಕಂತೇಳಿ ಪತ್ರಿಕೆ ಮುಖಾಂತರ ಅವರಿಗೆ ಮನವಿಯನ್ನು ಮಾಡ್ತಾ ಇದ್ದೀನಿ. ಅರ್ಜೆಂಟ್ ಆಗಿ ತುರ್ತಾಗಿ ಸಭೆಯನ್ನ ಕರೆದ್ರೆ ರೈತರಿಗೆ ಅನುಕೂಲ ಆಗುತ್ತೆ. ಸ್ಪಷ್ಟವಾದ ಮಾಹಿತಿಯನ್ನ ಕೊಡಬೇಕು. ಮೊನ್ನೆ ನಾವು ತುಂಗಭದ್ರಾ ಬೋರ್ಡ್ಗೆ ಹೋದಾಗ ನಮ್ಮ ಚೀಫ್ ಇಂಜಿನಿಯರ್ ಬಸವರಾಜ್ ಅವರು ಮತ್ತೆ ತುಂಗಭದ್ರಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ರಾಮಕೃಷ್ಣ ರೆಡ್ಡಿ ಅವರು ಇಬ್ಬರನ್ನ ಕುಂದಿರಿಸಿ ಸಭೆ ಮಾಡಿದಾಗ ಹೇಳಿದ್ರು, ನವೆಂಬರ್ಲಿಂದ ಏನು ಬರುವ 26ನೇ ಇಸ್ವಿ 6ನೇ ತಿಂಗಳವರೆಗೆ ಅದನ್ನ 32 ಗೇಟ್ ಕುಂದಿರ್ಸೋ ಟೈಮ್ ಸಿಗ್ತದೆ ನಮಗೆ, ಅದಕ್ಕೋಸ್ಕರ ನಾವು ನವೆಂಬರ್ಗೆ ಬಂದ್ ಮಾಡ್ತಾ ಇದೀವಿ ಅಂತ ಹೇಳಿಕೆಯನ್ನು ಹೇಳಿದ್ದಾರೆ. ಅದು ಪತ್ರಿಕೆ ಮುಖಾಂತರ ಹೇಳಿದವರು, ಇನ್ನು ಪ್ರಕಟಣೆ ಆಗಿಲ್ಲ. IC ಸಭೆ ಆದ್ಮೇಲೆ ನಿರ್ಣಯ ಮಾಡ್ತು ಅಂತ ಹೇಳಿದ್ದಾರೆ. ಈಗಾಗಲೇ ಒಂದು ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ ಅವರು ನಮ್ಮ ಸರ್ಕಾರಕ್ಕೆ. 80 TMC ಮೇಲೆ ಇಳಿದ್ರೆ ನಮಗೆ ಗೇಟ್ ಏನಾದ್ರೆ ತೊಂದರೆ ಆದ್ರೆ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ. ಆದ್ರೂ ಕೂಡ ಸರ್ಕಾರದವರು ಇವತ್ತಾದ್ರೂ ಎಚ್ಚೆತ್ಕೊಂಡಿದ್ದಾರೆ, ಗೇಟ್ ಕುಂದಿರ್ಸುವಂತೇಳಿ. ಗೇಟ್ ಕುಂದಿರ್ಸಿದ್ರು ಕೂಡ ನಮಗೆ ಈ ವರ್ಷ ಒಂದು ಬೆಳೆ ಹೋದ್ರೂ ಪರವಾಗಿಲ್ಲ, ಆದ್ರೆ ಗೇಟ್ ಅನ್ನ ಆ 6 ತಿಂಗಳೊಳಗೆ ಕುಂದಿರ್ಸೋದ್ ಕಾರ್ಯಕ್ರಮ ಕೂಡ ಸರ್ಕಾರ ನಿಭಾಯಿಸಬೇಕಾಗತ್ತೆ. ಆ ಜವಾಬ್ದಾರಿಯನ್ನು ಕೂಡ ನಮ್ಮ ಆಳುವಂತ ಸರ್ಕಾರ ಅದನ್ನ ನಿಗಾ ವಹಿಸಿ ಜವಾಬ್ದಾರಿಯನ್ನ ತಗೊಂಡು ಈ ಕಡೆ ನಮ್ಮ ರೈತರನ್ನ ಕೂಡ ನೋಡ್ಬೇಕಾಗುತ್ತೆ ಸರ್ಕಾರ. ಅದಕ್ಕೋಸ್ಕರ ಈ ತುರ್ತಾಗಿ ಸಭೆಯನ್ನ ಕರಿಬೇಕಂತೇಳಿ ನಿಮ್ಮ ಮೂಲಕ ಅವ್ರಿಗೆ ಹೇಳಂತೇಳಿ ಇವತ್ತೇನು ಪತ್ರಿಕೆ ಪ್ರಕಟಣೆಯನ್ನ ಮಾಡ್ತಾ ಇದ್ವಿ. ಇವತ್ತು ನಮ್ಗೆ ಯಾಕೆ ಇವತ್ತು ಈ ಸಭೆಯನ್ನ ಕರೆದಿದ್ದೀವಿ ಅಂದ್ರೆ, ಈ ವರ್ಷ ನವೆಂಬರ್ಗೆ ನೀರು ಬಂದ್ ಮಾಡ್ಕೊಂತ ಹೇಳಿದ್ದೀರ. ಅದಕ್ಕೋಸ್ಕರ ಈ ವರ್ಷ ಈಗಾಗಲೇ ಸುಮಾರು 25 TMC ಮೇಲೆ ಹತ್ತತ್ರ 30 TMC ನೀರು ಬಂದಿದ್ದಾವೆ ಇವತ್ತಿನ ದಿನ. ಹೋದ ವರ್ಷ ಕೇವಲ 8 TMC ಮಾತ್ರ ನೀರಿತ್ತು ಈ ಸಮಯದಲ್ಲಿ. ಈ ತಿಂಗಳೊಳಗೆ ಸುಮಾರು 40 TMC ಬರುತ್ತಂತ ನಮ್ಮ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ನೀರಾವರಿ ಸಲಹಾ ಸಮಿತಿ ತಕ್ಷಣವೇ ಒಂದು ಸಭೆಯನ್ನು ಕರೆದು ಇದೇ ತಿಂಗಳು 25ನೇ ತಾರೀಕು ನೀರು ಬಿಟ್ರೆ ನಮಗೆ ಅನುಕೂಲ ಆಗುತ್ತೆ. ಯಾವ ಈ ಭಾಗದಲ್ಲಿ ನಮ್ಮ HLC ಭಾಗದಲ್ಲಿ ಮೆಣಸಿನಕಾಯಿ ರೈತರಿಗೆ ತುಂಬಾ ಗೊಂದಲಮಯದಲ್ಲಿದ್ದೀವಿ ನಾವು. ಅದಕ್ಕೋಸ್ಕರ ನಾವು ಯಾವ ಬೆಳೆ ಹಾಕ್ಬೇಕು, ನವೆಂಬರ್ಗೆ ಯಾವ ಬೆಳೆ ಬರುತ್ತೆ, ಆ ಬೀಜವನ್ನು ನೋಡ್ಕೊಂಡು ಆ ಬೆಳೆಯನ್ನು ನೋಡ್ಕೊಂಡು ನಾವು ಹಾಕ್ಬೇಕಾಗತ್ತೆ. ಅದಕ್ಕೋಸ್ಕರ ನಮ್ಮ ಸರ್ಕಾರ ಸ್ಪಷ್ಟವಾದ ಮಾಹಿತಿಯನ್ನ ಇವತ್ತು ಹೇಳಬೇಕು ಅವರಿಗೆ. ನಾವು ಕೂಡ ಈಗಾಗಲೇ ಪತ್ರವನ್ನು ಬರೆದಿದ್ದೀವಿ. ನೀವು ತಕ್ಷಣ IC ಸಭೆಯನ್ನು ಕರೆದು ಯಾವತ್ತು ನೀರು ಬಿಡ್ತೀರಿ, ಯಾವತ್ತು ಬಂದು ಮಾಡ್ತೀರಿ, ಸ್ಪಷ್ಟವಾಗಿ ಆದೇಶವನ್ನ ನೀವು ಮಾಡಬೇಕಂತ IC ಸಭೆಯಲ್ಲಿ ನಿರ್ಣಯ ಮಾಡಿ ಪ್ರಕಟಣೆ ಮಾಡಿದ್ರೆ ನೀವು ಈಗಾಗಲೇ ರೈತರು ಬೀಜವನ್ನು ತಗೊಂಡು ಬಂದಿದ್ದೀವಿ. ತಕ್ಷಣನೇ ಸಭೆಯನ್ನು ಕರೆದು ಈ ತಿಂಗಳು 25ಕ್ಕೆ ಬುಡಂತ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಈ ಜಿಲ್ಲೆಯ ಬಳ್ಳಾರಿ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಜಮೀರ್ ಅಹಮದ್ ಸಾಹೇಬ್ರೆ ಮತ್ತು ಈ ನೀರಾವರಿ ತುಂಗಭದ್ರಾ ಸಲಹಾ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶಿವರಾಜ್ ತಂಗಡಿ ಅವರಿಗೆ ಕೂಡ ಮನವಿಯನ್ನು ಮಾಡ್ತಾ ಇದೀವಿ. ತಕ್ಷಣನೇ ಸಭೆಯನ್ನ ಕರೆದು ನೀವು ನೀರು ಬಿಡೋ ಕಾರ್ಯಕ್ರಮ ಈ ತಿಂಗಳು 25ಕ್ಕೆ ಬಿಡಬೇಕಂತೇಳಿ ಅವರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ.